ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಇವರಿಂದ ವಿತರಣೆಯಾದ SSLC March 2026ರ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ 2ರ 3 ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನ ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ. ಮೊದಲನೆಯದಾಗಿ 3 ಅಂಕಗಳ ಒಟ್ಟು 9 ಪ್ರಶ್ನೆಗಳಿರ್ತವೆ. ಇಲ್ಲಿ ನೀವು 27 ಅಂಕಗಳನ್ನ ಪಡಿಬಹುದಾಗಿದೆ. ಮೊದಲನೇ ಪ್ರಶ್ನೆ 25ನೇದು. ಚಿತ್ರದಲ್ಲಿ AB ಸಮಾಂತರ PQ ಮತ್ತು AC ಸಮಾಂತರ PR ಆಗುವಂತೆ A, B ಮತ್ತು ಸಿಗಳು ಕ್ರಮವಾಗಿ OP, OQ ಮತ್ತು OR ಗಳ ಮೇಲಿನ ಬಿಂದುಗಳಾದರೆ BC ಸಮಾಂತರ QR ಎಂದು ಶೋಧಿಸಿ. ಇಲ್ಲಿ ನೋಡಿ, AB ಮತ್ತು PQ ಸಮಾಂತರವಾಗಿವೆ, ಹಾಗೆ ಅವ್ರು ಕೊಟ್ಟ ಹಾಗೆ AC ಮತ್ತು PR ಸಮಾಂತರ ಆಗಿದೆ. ಇವೆರಡು ಸಮಾಂತರದ ಬಗ್ಗೆ ಅಷ್ಟೇ ಕೊಟ್ಟಿದ್ದಾರೆ. ನಾವೀಗ ಸಾಧಿಸಬೇಕಾಗಿರೋದು BC ಮತ್ತು QR ಸಮಾಂತರ ಆಗಿದೆ ಅಂತ. ಮತ್ತೆ ABCಗಳು OP ಗಳ ಬಿಂದುಗಳಾಗಿವೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, OP, OB ಮತ್ತು OR ಗಳ ಬಿಂದುಗಳಾಗಿವೆ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಮೊದಲಿಗೆ ಅವ್ರು ಕೊಟ್ಟಿರೋದನ್ನ ತಗೊಳ್ಳೋಣ. ಮೊದಲಿಗೆ ಏನ್ ಕೊಟ್ಟಿದ್ದಾರೆ? AB ಸಮಾಂತರ PQ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನೋಡಿ, POQ ಒಂದು ತ್ರಿಕೋನಾಕಾರದಲ್ಲಿದೆ. ಇಲ್ಲಿ AB PQಗೆ ಸಮಾಂತರವಾಗಿದೆ. ಅಂದ್ರೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅನ್ನೋದು ಥೇಲ್ಸ್ನ ಪ್ರಮೇಯ. ಅದರಂತೆ ನಾವು ಬರ್ಕೊಳ್ಳೋಣ. ಏನು? OA ಬಾಗಿಸು AP, OB ಬಾಗಿಸು BQ. ಸರಿನಾ? ನೆಕ್ಸ್ಟ್ ಅವರು ಇನ್ನೊಂದೇನು ಕೊಟ್ಟಿದ್ದಾರೆ? AC ಸಮಾಂತರ PR ಅಂತ ಕೊಟ್ಟಿದ್ದಾರೆ. ಹಾಗೆ ಅದರ ಆಧಾರವಾಗಿ AC ಸಮಾಂತರ PR ಬರೆದ್ಬಿಟ್ಟು ಅನುಪಾತದಲ್ಲಿ ಬರೋಣ. ಕಾರಣ ಥೇಲ್ಸ್ನ ಪ್ರಮೇಯದಂತೆ OA ಬಾಗಿಸು AP, OC ಬಾಗಿಸು CR. ಇಲ್ಲಿಗೆ ಇಷ್ಟು ಮುಗೀತು. ಈಗ ತ್ರಿಭುಜ್ QOR ನಲ್ಲಿ ತಗೊಳ್ಳೋಣ. ತ್ರಿಭುಜ್ QOR ನಲ್ಲಿ ಏನಿದೆ ನಮ್ಗೆ ಈಗಾಗಲೇ ಗೊತ್ತಿದೆ, OB ಸಮ BQ ಅಂತ ನಾವೀಗಾಗಲೇ ಇಲ್ಲಿ ಸಿಕ್ಕಿದೆ. ಹಾಗೆ ಇನ್ನೊಂದು ತ್ರಿಭುಜದ್ದು ಅನುಪಾತ ಯಾವುದು? ತ್ರಿಭುಜ್ POR ನಲ್ಲಿ OC ಬಾಗಿಸು CR ಅಂತ ಗೊತ್ತಿದೆ. ಸೊ ಅವೆರಡನ್ನು ಗಣನೆಗೆ ತಗೊಂಡಾಗ ನಮಗೆ ಅನಿಸ್ತಾ ಇದೆ, ಇದರ ಅನುಪಾತ ಇದರ ಅನುಪಾತ ಏನು ಸಮಾನುಪಾತದಲ್ಲಿದೆ ಅಂದಮೇಲೆ ಇದು ಥೇಲ್ಸ್ನ ವಿಲೋಮ ಪ್ರಮೇಯ ಏನ್ ಹೇಳುತ್ತೆ? ಒಂದು ತ್ರಿಭುಜದ ಏನು ಎರಡು ಬಾಹುಗಳ ಸಮಾನುಪಾತದಲ್ಲಿದ್ದರೆ ಅವು ಮೂರನೇ ಬಾಹುವಿಗೆ ಆ ರೇಖೆ ಏನಾಗಿರ್ತದೆ? ಸಮಾಂತರವಾಗಿರ್ತದೆ. ಹಾಗಾಗಿ BC ಸಮಾಂತರ QR ಥೇಲ್ಸ್ನ ವಿಲೋಮ ಪ್ರಮೇಯ ಕಾರಣವಾಗಿ ಬರೆಯಬಹುದಾಗಿದೆ. ಇದರಲ್ಲಿ ಅಥವಾ ಪ್ರಶ್ನೆ ಒಂದಿದೆ. ತ್ರಿಭುಜ ABCಯ ಬಾಹುಗಳಾದ AB ಮತ್ತು BCಗಳು ನೋಡಿ, AB ಮತ್ತು BCಗಳು ಹಾಗೂ ಮಧ್ಯ ರೇಖೆ AD ಕ್ರಮವಾಗಿ ತ್ರಿಭುಜ PQRನ PQ ಮತ್ತು QR ಮತ್ತು PMಗೆ ಏನಾಗಿವೆ? ಸಮಾನುಪಾತ ಹೊಂದಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ AB ಭಾಗಿಸು PQ ಗೊತ್ತಿದೆ, BC ಭಾಗಿಸು QR ಅಂತ ಗೊತ್ತಿದೆ, AD ಭಾಗಿಸು PM ಅಂತ ಗೊತ್ತಿದೆ. ಸಮಾನುಪಾತ ಹೊಂದಿದ್ದರೆ ತ್ರಿಭುಜ ABC ನೋಡಿ, ತ್ರಿಭುಜ ABC ಮತ್ತು ತ್ರಿಭುಜ PQR ಸಮರೂಪ ಅಂತ ಸಾಧಿಸ್ಬೇಕೀಗ. ಮೊದಲಿಗೆ ದತ್ತ ಮಾಹಿತಿ ಏನಿದೆ ನಮ್ಮ ಹತ್ರ? ಇವೆರಡು ಸಮಾನುಪಾತದಲ್ಲಿದೆ ಅಂತ ಕೊಟ್ಟಿದ್ದಾರೆ. ಯಾವುದು? AB ಗೆ PQ ಸಮ BC ಭಾಗಿಸು QR. ನೋಡಿ, BC ಗೆ QR, ಹಾಗೆ ಮಧ್ಯ ರೇಖೆ ಯಾವುದು? AD ಭಾಗಿಸು PM. ಇಷ್ಟು ಗೊತ್ತಿದೆ. ಸಾಧನೀಯ ಏನ್ ಸಾಧಿಸ್ಬೇಕು ನಾನೀಗ? ತ್ರಿಭುಜ ABCಯು PQRಗೆ ಸಮರೂಪ ಅಂತ ಸಾಧಿಸ್ಬೇಕು. ಈಗ ಚಿತ್ರದಲ್ಲಿ ನಾವು ದತ್ತ ಮಾಹಿತಿ ಪ್ರಕಾರ ಏನ್ ಬರ್ಕೊಂಡ್ವಿ? BC ಭಾಗಿಸು QR, AB ಭಾಗಿಸು PQ, AD ಭಾಗಿಸು PM. ಇದು ದತ್ತ ಮಾಹಿತಿ ಪ್ರಕಾರ ನಮ್ಗೆ ಗೊತ್ತಿದೆ. ಈಗ ನಾವು ಚಿಕ್ಕ ಚಿಕ್ಕ ತ್ರಿಭುಜಗಳನ್ನು ತಗೊಳ್ಳೋಣ. ABD ಮತ್ತು PQM ಇವೆರಡು ತ್ರಿಭುಜಗಳನ್ನು ತಗೊಂಡು ಏನ್ ಮಾಡೋಣ? BD ಮಧ್ಯಬಿಂದು ಅಲ್ವಾ D, ಹಾಗಾಗಿ BCಯ ಅರ್ಧ. ಹಾಗಾಗಿ ನಾನು BC ಇದ್ದಲ್ಲಿ ಅರ್ಧ BC ಅಂತ ಬರಿತೀನಿ. ಯಾಕಂದ್ರೆ ನನಗೀಗ ಅನುಪಾತ ಬೇಕಾಗಿರೋದು BD ಭಾಗಿಸು QM ಅಂತ. ಹಾಗೆ AD ಭಾಗಿಸು PM ಹಾಗೆ ಇರ್ತೀನಿ. ಅಲ್ಲಿಗೆ ನಮಗೀಗ ಏನ್ ಸಿಕ್ತು? AB ಭಾಗಿಸು PQ, BD ನೋಡಿ BC ಭಾಗಿಸು QRಗೆ ಅರ್ಧ BC ಆದ್ರಿಂದ ಅರ್ಧ BC ಏನಾಯ್ತು? BD. ಅರ್ಧ QR ಏನಾಯ್ತು? QM. ಇಲ್ಲಿಗೆ ಅನುಪಾತ ಸಿಕ್ತು. ಅಂದಮೇಲೆ ABD ಮತ್ತು PQM ಸಮರೂಪ ಆಯ್ತು. ಈ ಚಿಕ್ಕ ಚಿಕ್ಕ ತ್ರಿಭುಜಗಳು ಸಮರೂಪ ಆಯ್ತು. ಅಂದಮೇಲೆ ಸಮರೂಪ ತ್ರಿಭುಜಗಳ ಅನುರೂಪ ಕೋನಗಳು ಸಮ. ನೋಡಿ, ಕೋನ್ ಎಗೆ ಕೋನ್ ಪಿ ಸಮ, ಕೋನ್ ಬಿ ಗೆ ಕೋನ್ ಕ್ಯೂ ಸಮ, ಹಾಗೆ ಕೋನ್ ಡಿ ಗೆ ಕೋನ್ ಎಂ ಸಮ. ಆದ್ದರಿಂದ ತ್ರಿಭುಜ ABC ಮತ್ತು PQR ಗಳನ್ನ ಗಣನೆಗೆ ತಗೊಂಡಾಗ ಏನಾಗ್ತದೆ? ಇಲ್ಲಿ AB ಭಾಗಿಸು PQ ಅಂತ ದತ್ತದಲ್ಲೇ ಕೊಟ್ಟಿದ್ದಾರೆ, BC ಭಾಗಿಸು QR ಅಂತ ನಮ್ಗೆ ಸಿಗ್ತಾ ಇದೆ. ಹಾಗಾಗಿ ತ್ರಿಭುಜ ABC ಮತ್ತು PQRಗಳು ಅನುರೂಪ ಬಾಹುಗಳ ಅನುಪಾತ ಸಮ ಬಂದದ್ದರಿಂದ ಅವೆರಡು ಸಮರೂಪವಾಗಿವೆ ಮತ್ತು ಕೋನಗಳು ಅನುರೂಪ ಕೋನಗಳು ಸಮನಾಗಿವೆ. 26ನೇ ಪ್ರಶ್ನೆ, ಒಂದು ಚೀಲದಲ್ಲಿ 20 ಕೆಂಪು ಚೆಂಡುಗಳಿವೆ ಹಾಗೂ ಕೆಲವು ನೀಲಿ ಚೆಂಡುಗಳಿವೆ. ನೋಡಿ, ನೀಲಿ ಚೆಂಡುಗಳು ಎಷ್ಟಿದೆ ಅಂತ ಕೊಡ್ಲಿಲ್ಲ ಅವರು. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡು ತೆಗೆಯುವ ಸಂಭವನೀಯತೆಯು ಕೆಂಪು ಚೆಂಡು ತೆಗೆಯುವ ಸಂಭವನೀಯತೆ 1/4 ಅಂಶದಷ್ಟಿದೆ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಯಾವುದು? ಚೀಲದಿಂದ ಚೆಂಡು ತೆಗೆಯುವ ಸಂಭವನೀಯತೆಯು ಕೆಂಪು ಚೆಂಡು ತೆಗೆಯುವ, ಯಾವ ಚೆಂಡು? ನೀಲಿ ಚೆಂಡು ತೆಗೆಯುವ ಸಂಭವನೀಯತೆಯು ಕೆಂಪು ಚೆಂಡು ತೆಗೆಯುವ ಸಂಭವನೀಯತೆಯ 1/4 ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಚೀಲದಲ್ಲಿರುವ ನೀಲಿ ಚೆಂಡುಗಳ ಸಂಖ್ಯೆ ಮತ್ತು ಒಟ್ಟು ಚೆಂಡುಗಳ ಸಂಖ್ಯೆ ಎಷ್ಟು ಅಂತ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ನೋಡಿ, ಇದು ಸ್ವಲ್ಪ ಟ್ವಿಸ್ಟೆಡ್ ಕ್ವಶನ್. ನೇರವಾಗಿ ಸಂಭವನೀಯತೆ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಬಹುದಿತ್ತು. ಕೆಂಪಲ್ಲದ ಚೆಂಡು, ನೀಲಿ ಚೆಂಡು, ನೀಲಿ ಅಲ್ಲದ ಚೆಂಡು, ಈ ರೀತಿ ಪ್ರಶ್ನೆಗಳನ್ನ ಕೇಳಬಹುದಿತ್ತು. ಆದರೆ ಇದು ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳಿದರೆ, ಆದ್ರೂ ಇದನ್ನ ಬಿಡಿಸೋಣ, ಈಸಿ ಇದೆ. ಮೊದಲನೇದಾಗಿ ನಾವು ಎಸ್ ಬರ್ಕೊಳ್ಳೋಣ. ಫಲಿತಾಂಶ ಗಣದಲ್ಲಿ ಏನೇನಿದೆ? 20 ಕೆಂಪು ಚೆಂಡುಗಳಿವೆ. ನೋಡಿ, 20 ಕೆಂಪು ಅಂತ ಬರೆದಿದ್ದೀನಿ, ಕೆಂಪು ಚೆಂಡು ಅಂತ, ಕಾಮ ಎಕ್ಸ್ ನೀಲಿ ಚೆಂಡು. ನನಗೆ ಗೊತ್ತಿಲ್ಲ ನೀಲಿ ಚೆಂಡುಗಳಿಗೆ ಕೆಲವು ಅಂತ ಹೇಳ್ತಾ ಇದ್ದಾರೆ, ಕೆಲವು ಅಂದ್ರೆ ಎಕ್ಸ್ ಆಗಿರಲಿ ಅಂತ ನಾವು ತಗೊಳ್ಳೋಣ. ಅಲ್ಲಿಗೆ ಎನ್ ಆಫ್ ಎಸ್ ಅಂದ್ರೆ ಏನ್ ನಾವು ಬರಿತೀವಿ? 20 ಕೆಂಪು ಚೆಂಡು ಪ್ಲಸ್ ಎಕ್ಸ್ ನೀಲಿ ಚೆಂಡು, ಇವೆರಡನ್ನು ಕೂಡಿಸಿ ಬರಿತಿದ್ವಿ ನಾವು. ಹಾಗಾಗಿ ನನಗೆ ಎಕ್ಸ್ ಎಷ್ಟು ಅಂತ ಗೊತ್ತಿಲ್ಲ, ಹಾಗಾಗಿ 20 ಪ್ಲಸ್ ಎಕ್ಸ್ ಅಂತ ಬರ್ಕೊಂಡಿದ್ದೀನಿ. ಈಗ ಸಂಭವನೀಯತೆ ಏನ್ ಹೇಳುತ್ತೆ? ಕೆಂಪು ಚೆಂಡು ಬೀಳುವ ಸಂಭವನೀಯತೆ ಎಷ್ಟು? 20 ಭಾಗಿಸು 20 ಪ್ಲಸ್ ಎಕ್ಸ್. ಅದೇ ನೀಲಿ ಚೆಂಡು ಬೀಳುವ ಸಂಭವನೀಯತೆ ಏನು? ಎಕ್ಸ್ ಭಾಗಿಸು 20 ಪ್ಲಸ್ ಎಕ್ಸ್. ಈಗ ಅವ್ರು ಏನ್ ಹೇಳ್ತಾರೆ? ಚೆಂಡು ತೆಗೆಯುವ ಸಂಭವನೀಯತೆಯು ಯಾವುದು? ನೀಲಿ ಚೆಂಡು ತೆಗೆಯುವ ಕೆಂಪು ಚೆಂಡು ತೆಗೆಯುವ ಸಂಭವನೀಯತೆ 1/4 ಅಂತ ಕಂಡೀಷನ್ ಕೊಟ್ಟಿದ್ದಾರೆ. ಹಾಗಾಗಿ ಸಂಭವನೀಯತೆ ನೀಲಿ ಚೆಂಡಿನ ಸಂಭವನೀಯತೆ ಬರಬ್ಬರ್ 1/4 ಕೆಂಪು ಚೆಂಡು ತೆಗೆಯುವ ಸಂಭವನೀಯತೆ ಅಂತ ಅವ್ರು ಕೊಟ್ಟ ಪ್ರಕಾರ ಬರ್ಕೊಂಡಿದ್ದೀನಿ. ನೋಡಿ, ಏನು? ನೀಲಿ ಚೆಂಡು ತೆಗೆಯುವ ಸಂಭವನೀಯತೆಯು ಸಮ ಕೆಂಪು ಚೆಂಡು ತೆಗೆಯುವ ಸಂಭವನೀಯತೆಯ 1/4 ಈಗ ಸಂಭವನೀಯತೆ ಸಿಕ್ಕಿತ್ತಲ್ವ ನಮ್ಗೆ? ಇಲ್ಲಿ ಏನ್ ಬರ್ಕೊಂಡಿದ್ವಲ್ಲ ಇದನ್ನ ಆದೇಶ ಮಾಡೋಣ. 20 ಭಾಗಿಸು 20 ಪ್ಲಸ್ ಎಕ್ಸ್, ಯಾವ್ದು ಇದು? ಕೆಂಪು ಚೆಂಡುದು. ನೋಡಿ, 20 ಭಾಗಿಸು 20 ಪ್ಲಸ್ ಎಕ್ಸ್ ಗುಣಿಸು 1/4. ಹಾಗೆ ನೀಲಿ ಚೆಂಡು ತೆಗೆಯುವುದೆಷ್ಟು? ಎಕ್ಸ್ ಭಾಗಿಸು 20 ಪ್ಲಸ್ ಎಕ್ಸ್. ಇಲ್ಲಿ ಛೇದದಲ್ಲಿರುವ 20 ಪ್ಲಸ್ ಎಕ್ಸ್ 20 ಪ್ಲಸ್ ಎಕ್ಸ್ ಕ್ಯಾನ್ಸಲ್ ಆಗ್ತಾ ಇದೆ. ಎಕ್ಸ್ ನ ಬೆಲೆ ಬರ್ತಾ ಇದೆ 4 ಒಂದ್ಲೆ 4 ಐದ್ಲೆ 5 ಬರ್ತಾ ಇದೆ. ಅಲ್ಲಿಗೆ ನೀಲಿ ಚೆಂಡುಗಳ ಸಂಖ್ಯೆ 5 ಆಯ್ತು. ಹಾಗಾಗಿ ಒಟ್ಟು ನೀಲಿ ಚೆಂಡುಗಳು ಒಟ್ಟು ಇದು ಏನು ಕೆಂಪು ಚೆಂಡುಗಳು 20, ಹಾಗೆ ನೀಲಿ ಚೆಂಡುಗಳು 5 ಆಯ್ತು. ಹಾಗಾಗಿ ಒಟ್ಟು ಚೆಂಡುಗಳ ಸಂಖ್ಯೆ ಎಷ್ಟಾಯ್ತು? 20 ಪ್ಲಸ್ 5 25 ಆಯ್ತು. ಒಂದು ಭಿನ್ನರಾಶಿಯಲ್ಲಿ ಛೇದವು ಅಂಶದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಹಾಗಾಗಿ ನೋಡಿ ಪ್ರಶ್ನೆ ಕೇಳ್ತಾ ಇದ್ದಾರೆ 27ನೇದು, ಛೇದವು ಅಂಶದ ಎರಡರಷ್ಟಕ್ಕಿಂತ ಒಂದು ಹೆಚ್ಚು. ನೋಡಿ, ಇದು ಅಂಶ ಎಕ್ಸ್ ಆಗಿರಲಿ ಛೇದ ವೈ ಆಗಿರಲಿ, ಏನು ಛೇದವು ಅಂಶದ ಎರಡರಷ್ಟಕ್ಕಿಂತ ಒಂದು ಹೆಚ್ಚು. ನೋಡಿ, ಅಂಶವನ್ನು ಎಕ್ಸ್ ಅಂತ ತಗೊಂಡಿದ್ದೀನಿ, ಅದರ ಎರಡರಷ್ಟಕ್ಕಿಂತ ಒಂದು ಹೆಚ್ಚಿದೆ ಅಂತ ಹೇಳಿದರೆ ತಗೊಂಡಿದ್ದೀನಿ. ಅದರ ವ್ಯುತ್ಕ್ರಮ ಮಾಡಿದಾಗ ಈ ಭಿನ್ನರಾಶಿ ಮತ್ತು ಇದರ ವ್ಯುತ್ಕ್ರಮಗಳ ಮೊತ್ತ 29. ನೋಡಿ, ಅದರ ವ್ಯುತ್ಕ್ರಮ ಅಂದ್ರೆ ಛೇದದ ಅಂಶಕ್ಕೆ ಅಂಶ ಛೇದಕ್ಕೆ. ಸೊ ಇವೆರಡನ್ನ ಕೂಡಿಸಿದ್ರೆ ಎಷ್ಟು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ? 29 ಹತ್ತಾಂಶ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ನಾ ಈಗ ಛೇದಗಳ ಲಸ ತೆಗೆದೆ A plus B whole square ಸೂತ್ರವನ್ನು ಬಳಸಬೇಕು.
ಸುಲಭ ರೂಪಕ್ಕೆ ತಂದಾಗ ನನಗೆ ವರ್ಗ ಸಮೀಕರಣ ಸಿಗ್ತಾ ಇದೆ 8x² - 11x - 10 ಬರಬರ್ 0. ಈಗ ಮಧ್ಯಪದವನ್ನು ಒಡೆದಾಗ ನನ್ಗೇನ್ ಸಿಗ್ತಾ ಇದೆ? ಎಕ್ಸ್ ಬರಬರ್ 2, ಎಕ್ಸ್ ಬರಬರ್ -5 ಎಂಟಾಂಶ. ಮೈನಸ್ ಚಿಹ್ನೆ ಇರೋದನ್ನ ತಗೊಳ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ಪ್ಲಸ್ ಚಿಹ್ನೆ ಇರೋದೇ ಉತ್ತರವಾಗಿ ಬರುತ್ತೆ. ಹಾಗಾಗಿ ಮೈನಸ್ ಚಿಹ್ನೆ ಪ್ಲಸ್ ಚಿಹ್ನೆ ಉತ್ತರವನ್ನು ತೆಗೆದುಕೊಂಡಾಗ ನನಗೆ ಬರ್ತಾ ಇದೆ 2 5 ಅಂಶ. ಹಾಗಾಗಿ ಆ ಭಿನ್ನರಾಶಿ ಯಾವುದು? 2 5 ಅಂಶ. ಒಂದು ಗುಡಿ ಕೈಗಾರಿಕೆ ಅಥವಾ ಪ್ರಶ್ನೆ ಇದು. ಒಂದು ಗುಡಿ ಕೈಗಾರಿಕೆಯು ಒಂದು ದಿನದಲ್ಲಿ ನಿರ್ದಿಷ್ಟ ಸಂಖ್ಯೆಯ ಮಡಿಕೆಗಳನ್ನು ತಯಾರಿಸುತ್ತದೆ. ಎಷ್ಟಂತ ಗೊತ್ತಿಲ್ಲ ನಮ್ಗೆ. ಒಂದು ನಿರ್ದಿಷ್ಟ ದಿನದಲ್ಲಿ ಪ್ರತಿ ಮಡಿಕೆಯ ಉತ್ಪಾದನಾ ವೆಚ್ಚವು ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆ ಎರಡರಷ್ಟಕ್ಕಿಂತ 3 ಹೆಚ್ಚು. ಆ ದಿನದ ಒಟ್ಟು ಉತ್ಪಾದನಾ ವೆಚ್ಚ 90 ಆದರೆ ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ನೋಡಿ, ನಾವೀಗ ಏನ್ ಮಾಡೋಣ, ಒಂದು ದಿನ ತಯಾರಿಸುವ ಮಡಿಕೆಗಳು ಎಕ್ಸ್ ಆಗಿರಲಿ ಅಂತ ತಗೊಳ್ಳೋಣ. ನಮಗೆ ಗೊತ್ತಿಲ್ಲ ಒಂದಿನ ಎಷ್ಟು ಮಾಡ್ತೀವಿ ಅಂತ. ಆದ್ರೆ ಉತ್ಪಾದನಾ ವೆಚ್ಚ ಅವ್ರು ಏನ್ ಹೇಳ್ತಾ ಇದ್ದಾರೆ, ಆ ದಿನ ತಯಾರಿಸುವ ಮಡಿಕೆಗಳ ಸಂಖ್ಯೆ ಎರಡರಷ್ಟಕ್ಕಿಂತ 3 ಹೆಚ್ಚು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಪ್ರತಿ ಮಡಿಕೆ ಹಣ ಏನು, ಆ ದಿನ ತಯಾರಿಸುವ ಮಡಿಕೆಗಳ ಸಂಖ್ಯೆಯ ಎರಡರಷ್ಟಕ್ಕಿಂತ 3 ಹೆಚ್ಚು. ನೋಡಿ, ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆ ಎರಡರಷ್ಟಕ್ಕಿಂತ 3 ಹೆಚ್ಚು. ನೋಡಿ, ಇದು ಪ್ರತಿ ಮಡಿಕೆಯಲ್ಲಿ ಉಂಟಾಗುವ ಉತ್ಪಾದನಾ ವೆಚ್ಚ. ಹಾಗಾಗಿ ಆ ದಿನದ ಒಟ್ಟು ವೆಚ್ಚ ಏನಾಗ್ತದೆ, ಈ ಪ್ರತಿ ಮಡಿಕೆಯ ವೆಚ್ಚ ಗುಣಿಸು ಆ ದಿನ ತಯಾರಿಸುವ ಒಟ್ಟು ಮಡಿಕೆಗಳು ಎಕ್ಸ್, ಇದರಿಂದ ಗುಣಿಸ್ಬಿಟ್ರೆ 90 ಬರುತ್ತೆ. ಸೊ ಅಲ್ಲಿಗೆ ಇದು ax² + bx + c ಆದರ್ಶ ರೂಪದಲ್ಲಿದೆ. ಮಧ್ಯಪದವನ್ನು ಒಡೆದು ಸಹ ಮಾಡ್ಬೋದು, ಸೂತ್ರ ಸಹಾಯದಿಂದಲೂ ಸಹ ನೀವು ಮಾಡ್ಬೋದು. ಮಡಿಕೆಗಳ ಸಂಖ್ಯೆ ಬರ್ತಾ ಇದೆ 6. ಇಲ್ಲಿ ಮೈನಸ್ ಚಿಹ್ನೆ ಉಳ್ಳ ಉತ್ತರವನ್ನ ತೆಗೆದುಕೊಳ್ಳೋ ಹಾಗಿಲ್ಲ, ಹಾಗಾಗಿ 6 ಬರ್ತಾ ಇದೆ. ಹಾಗಾಗಿ ಪ್ರತಿ ಮಡಿಕೆಗೆ ವೆಚ್ಚ ಎಷ್ಟು? 15 ರೂಪಾಯಿ ಬರ್ತಾ ಇದೆ. ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವಿರುವ ವೃತ್ತದ ತ್ರಿಜ್ಯ 21 ಸೆಂಟಿಮೀಟರ್. ನೋಡಿ, 21 ಸೆಂಟಿಮೀಟರ್ ತ್ರಿಜ್ಯ ಅಂತ ಕೊಟ್ಟಿದ್ದಾರೆ. APB ಕಂಸದ ಉದ್ದ 22 ಸೆಂಟಿಮೀಟರ್. ನೋಡಿ, ಕಂಸದ ಉದ್ದ 22 ಸೆಂಟಿಮೀಟರ್ ಅವರೇ ಕೊಟ್ಟಿದ್ದಾರೆ. ಹಾಗಾಗಿ APB ವೃತ್ತಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ನೋಡಿ, ವೃತ್ತಖಂಡ ಯಾವ್ದಿಲ್ಲಿ ಇಲ್ಲಿ ನೋಡಿ, APBA ಇದು ವೃತ್ತಖಂಡ, ಗೊತ್ತೈತೆ. ತ್ರಿಜ್ಯಾಂತರ ಖಂಡ ಯಾವ್ದಿಲ್ಲಿ? ಇದು ತ್ರಿಜ್ಯಾಂತರ ಖಂಡ BOAPB. ಈಗ ನಮ್ಗೆ ಈ ಭಾಗ ಬೇಕಂದ್ರೆ ನಮಗೇನ್ ಮಾಡ್ಬೇಕು, ತ್ರಿಜ್ಯಾಂತರ ಖಂಡದಲ್ಲಿ ಈ ತ್ರಿಭುಜದ ವಿಸ್ತೀರ್ಣವನ್ನ ಕಳೆದ್ರೆ ಏನಾಗ್ತದೆ, ವೃತ್ತಖಂಡದ ವಿಸ್ತೀರ್ಣ ಸಿಗುತ್ತೆ. ಮೊದಲಿಗೆ ಏನ್ ಮಾಡೋಣ, ಈಗಾಗಲೇ ವೃತ್ತ ಕಂಸದ ಉದ್ದ ಕೊಟ್ಟಿದ್ದಾರೆ 22 ಸೆಂಟಿಮೀಟರ್ ಅಂತ. ಅದಕ್ಕೆ ಹಾಗಾಗಿ ವೃತ್ತ ಕಂಸವನ್ನ ಕಂಡುಹಿಡಿಯುವ ಸೂತ್ರವೇನು? ಟೀಟಾ ಭಾಗಿಸು 360 ವೃತ್ತ ಇದು ಲಘು ಕಂಸ ಕಂಡುಹಿಡಿಯುವ ಸೂತ್ರ. ತ್ರಿಜ್ಯಾಂತರ ಖಂಡದ ಕಂಸವನ್ನು ಕಂಡುಹಿಡಿಯುವ ಸೂತ್ರ ಏನು? ನೋಡಿ, ಒಂದು ವೃತ್ತ ತ್ರಿಜ್ಯ 21 ಸೆಂಟಿಮೀಟರ್ APB ಕಂಸದ ಉದ್ದ. ಹಾಗಾಗಿ ಈ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಯುವ ಸೂತ್ರ ಟೀಟಾ ಭಾಗಿಸು 360 ಗುಣಿಸು 2 πr. ಹಾಗಾಗಿ 2 πr ಅಂದ್ರೆ 21.
ಇದರ ಸುಲಭ ರೂಪಕ್ಕೆ ತಂದಾಗ ನನಗೆ ಟೀಟಾ ಬೆಲೆ ಸಿಗ್ತಾ ಇದೆ 60 ಡಿಗ್ರಿ. ಚಿತ್ರದಲ್ಲಿ APB ವೃತ್ತಖಂಡದ ವಿಸ್ತೀರ್ಣ ನೋಡಿ, APBA ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಏನ್ ಮಾಡ್ಬೇಕು? BOAPB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ನೋಡಿ, BOAPB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜದ ವಿಸ್ತೀರ್ಣ. ಆ ತ್ರಿಭುಜ ಸಮಬಾಹು ತ್ರಿಭುಜ. ಯಾಕೆ ಸಮಬಾಹು ತ್ರಿಭುಜ ಅಂತ ಗೊತ್ತಾಯ್ತು ನನ್ಗೆ? ನೋಡಿ, ಟೀಟಾ 60 ಡಿಗ್ರಿ ಬರ್ತಾ ಇದೆ ಅಂದ್ರೆ ಸಮವಾಗಿರುವ ಬಾಹುಗಳ ಎದುರಿಗಿರುವ ಕೋನಗಳು ಸಮ, ಹಾಗಾಗಿ ಮೂರನೇ ಕೋನವು 60 ಡಿಗ್ರಿ ಬಂದಿರೋದ್ರಿಂದ 60 60 60 ಅಂತ ಸಮಬಾಹು ತ್ರಿಭುಜ ಅಂತ ನಾವು ಡಿಸಿಷನ್ಗೆ ಬರಬಹುದು. ಇಲ್ಲಿಗೆ ಬೆಲೆಗಳನ್ನ ಹಾಕಿದಾಗ ಸುಲಭ ರೂಪಕ್ಕೆ ತಂದಾಗ ನನಗೆ ಉತ್ತರ ಬರ್ತಾ ಇದೆ. ನೋಡಿ, ಈ ರೀತಿ ಉತ್ತರವನ್ನು ಇಟ್ಟರು ಸರಿ, ಹಾಗೆ ಇನ್ನೂ ಸುಲಭ ರೂಪಕ್ಕೆ ತಂದಾಗ 21/4 ಬ್ರಾಕೆಟ್ 44 ಮೈನಸ್ 21 ವರ್ಗಮೂಲ 3 ಸೆಂಟಿಮೀಟರ್ ಸ್ಕ್ವೇರ್ ಬರ್ತಾ ಇದೆ. 29ನೇ ಪ್ರಶ್ನೆ, ಇದು ಕಂಪಲ್ಸರಿ ಕ್ವಶನ್. ಈ ಜಾಗದಲ್ಲಿ ಬಹುಲಕ, ಮಧ್ಯಾಂಕ, ಸರಾಸರಿ ಬಹುಲಕ ಅಥವಾ ಸರಾಸರಿ ಮಧ್ಯಾಂಕ ಯಾವುದೇ ಕೂಡ ಎರಡನ್ನ ಬೀಳ್ಬಹುದು. ಹಾಗಾಗಿ ನೀವು ಯಾವ್ದಾದ್ರು ಎರಡನ್ನ ಚೆನ್ನಾಗಿ ಮಾಡ್ಕೊಳ್ಳಿ, ಮೂರನ್ನು ಮಾಡ್ಕೊಳ್ಳಿ. ಯಾಕಂದ್ರೆ ಮೂರನೇ ಪ್ರಶ್ನೆ ಇಲ್ಲಿ ಈ ಜಾಗದಲ್ಲಿ ಬೀಳದೆ ಇರಬಹುದು, ಆದ್ರೆ ಅದಕ್ಕೆ ಸಂಬಂಧಿಸಿದ ಒಂದು ಅಂಕದ ಪ್ರಶ್ನೆ ಅಲ್ಲಿ ಬೀಳುತ್ತೆ. ಹಾಗಾಗಿ ನಿಮ್ಗೆ ಮೂರು ವಿಧಾನವನ್ನ ಬಿಡಿಸೋದು ಗೊತ್ತಿರ್ಬೇಕು. ಆ ಬಿಡಿಸುವ ವಿಧಾನದಲ್ಲಿ ಮಧ್ಯದಲ್ಲಿರುವ ವಿಧಾನದ ಯಾವ್ದಾದ್ರು ಒಂದು ಪಾರ್ಟ್ ಅನ್ನ ಪ್ರಶ್ನೆಯಾಗಿ ಒಂದು ಅಂಕಕ್ಕೆ ಕೇಳ್ತಾರೆ. ಮೊದಲಿಗೆ ನಾನು ಏನ್ ಬರ್ಕೋತೀನಿ, ಇಲ್ಲಿ ಬಹುಲಕ ಇರುವ ಪಾರ್ಟ್ ಗೊತ್ತಾಗಬೇಕು ನಮ್ಗೆ. ಯಾವ ಪಾರ್ಟ್ ಅಲ್ಲಿ ಬಹುಲಕ ಇದೆ? ಇಲ್ಲಿ ಆವೃತ್ತಿಗಳಲ್ಲಿ ಅತಿ ಹೆಚ್ಚು ಇರುವ ಪಾರ್ಟ್ ಯಾವುದು ನೋಡ್ಬೇಕು. ಅತಿ ಹೆಚ್ಚಿರೋದು ಯಾವುದು? 12. ಹಾಗಾಗಿ ಆ ಪಾರ್ಟ್ ಅನ್ನ ನೀವು ರೌಂಡ್ ಮಾಡ್ಕೋಬೇಕು. ಅಲ್ಲಿಗೆ ಇಲ್ಲಿ ಏನ್ ಸಿಗ್ತಾ ಇದೆ ಅಲ್ವಾ, ಇದು ಕೆಳಮಿತಿ, ಇದು ಎಲ್, ಹಾಗೆ ಇದು ಎಫ್, ಇದು ಎಫ್, ಇದು ಎಫ್. ನಮ್ಗೀಗ 3 ಎಫ್ ಬೇಕಿಲ್ಲಿ, ಹಾಗಾಗಿ 3 ಎಫ್ ಅನ್ನ ಬರ್ಕೋತಾ ಇದ್ದೀನಿ. ಮೊದಲನೇ ಎಫ್ F0, ಎರಡನೇ ಎಫ್ F1, ಮೂರನೇ ಎಫ್ F2. ಇಲ್ಲಿಗೆ ನಿಮ್ಗೆ F0, F1, F2 ಬೆಲೆ ಸಿಕ್ತು. ನೋಡಿ, F0 4, F1 12, F2 3. ಹಾಗೆ ವರ್ಗಾಂತರದ ಗಾತ್ರ, ವರ್ಗಾಂತರ ಗಾತ್ರ ಅಂದ್ರೆ ಏನು? ಮೇಲ್ಮಿತಿ ಮೈನಸ್ ಕೆಳಮಿತಿ. ನಾನು ಕ್ಯಾಲ್ಕುಲೇಷನ್ಗೆ ಬಹುಲಕ ಇರುವ ಭಾಗವನ್ನೇ ವರ್ಗಾಂತರದ ಗಾತ್ರವನ್ನು ಕಳೀಲಿಕ್ಕೆ ತಗೊಳ್ತಾ ಇದ್ದೀನಿ. 40ರಲ್ಲಿ 30 ಕಳೆದ್ರೆ 10. ಈಗ ಸೂತ್ರವನ್ನ ತೆಗೆದುಕೊಳ್ಳೋಣ. ಸೂತ್ರದಲ್ಲಿ ಬೆಲೆಗಳನ್ನ ಹಾಕ್ಬಿಟ್ರೆ ನಮ್ಮ ಉತ್ತರ ಸಿಗುತ್ತೆ. ಸೊ ಸೂತ್ರ ಏನು? ಬಹುಲಕ ಬರಬರ್ L plus F1 minus F0 F1 minus F0 ಭಾಗಿಸು 2 F1 minus F0 minus F2 bracket close ಗುಣಿಸು H. ಇಲ್ಲಿ L ಅಂದ್ರೆ 30, F1 ಅಂದ್ರೆ 12, F0 ಅಂದ್ರೆ 4, 2 ಗುಣಿಸು 12 ಮೈನಸ್ 4 ಮೈನಸ್ 3 ಗುಣಿಲೆ 10. ಇಲ್ಲಿಗೆ 30 ಪ್ಲಸ್ 12 4 ಕಳೆದ್ರೆ 8, 12 24, ಮೈನಸ್ 4 ಮೈನಸ್ 3 ಮೈನಸ್ 7 ಆಗತ್ತೆ, ಗುಣಿಸು 10, 24ರಲ್ಲಿ 7 ಹೋದ್ರೆ 17, 8 ಭಾಗಿಸು 17 4.7, 30 ಪ್ಲಸ್ 4.7 ಉತ್ತರ ಬರ್ತಾ ಇದೆ 34.7. ಹಾಗಾಗಿ ನೀವು ಬಂದಿರೋ ಉತ್ತರ 30 ಮತ್ತು 40ರ ನಡುವೆ ಇದ್ರೆ ಸರಿಯಾದ ಉತ್ತರ ಆಗಿರುತ್ತೆ. ಇದು ಬೇರೆ ಉತ್ತರ ಇದ್ರೆ ನೀವು ಮತ್ತೊಮ್ಮೆ ಚೆಕ್ ಮಾಡ್ಕೊಳ್ಳಿ, ಕ್ಯಾಲ್ಕುಲೇಷನ್ ಎಲ್ಲಾದ್ರೂ ರಾಂಗ್ ಇದೆಯೋ ಅಂತ. ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ ಇಲ್ಲಿ ಬಹುಲಕ ಆಯ್ತು, ಈಗ ಮಧ್ಯಾಂಕವನ್ನ ಕಂಡುಹಿಡಿಯಲಿಕ್ಕೆ ಕೊಟ್ಟಿದ್ದಾರೆ. ಸೊ ಮಧ್ಯಾಂಕ ಯಾವ ರೀತಿ ಕಂಡುಹಿಡಿಬೇಕು ನೋಡೋಣ. ಮೊದಲಿಗೆ ಈ ಕೋಷ್ಟಕವನ್ನ ನೀವು ಮತ್ತೊಮ್ಮೆ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಇಲ್ಲಿ ಎನ್ ಎಷ್ಟಿದೆ ಅಂತ ಕಂಡುಹಿಡ್ಕೋಬೇಕು. ಎನ್ 30 ಇದೆ, ಹೌದಲ್ವಾ? ಹಾಗಾದ್ರೆ ಮಧ್ಯಾಂಕ ಇರುವ ಭಾಗ ಯಾವುದು ಅಂತ ಕಂಡುಹಿಡಿಬೇಕಾದ್ರೆ n/2 ಕಂಡುಹಿಡಿಬೇಕು. n/2 ಅಂದ್ರೆ 30 ಭಾಗಿಸು 2 ಮಾಡಿದಾಗ ಎಷ್ಟು ಬರ್ತಾ ಇದೆ? 15. ಅಲ್ಲಿಗೆ ನೀವು ಸಂಚಿತ ಆವೃತ್ತಿಯನ್ನ ಮೊದಲೇ ಕಂಡುಹಿಡ್ಕೋಬೇಕು. ಸಂಚಿತ ಆವೃತ್ತಿ ಅಂದ್ರೆ ನೋಡಿ, 4ಕ್ಕೆ 4 ಹಂಗೆ ಬರ್ದಿದ್ದೀನಿ, 4ಕ್ಕೆ 5 ಕೂಡ್ಸಿದ್ರೆ 9, 9 ಬಂತಲ್ವಾ? 9ಕ್ಕೆ ಮತ್ತೆ ಇಲ್ಲಿ 10 ಕೂಡ್ಸಿ 19, 19ಕ್ಕೆ 5 ಕೂಡ್ಸಿ 24, 24ಕ್ಕೆ 6 ಕೂಡ್ಸಿ 30. ನೋಡಿ, ಇಲ್ಲಿ ಬಂದಿರೋ 30 ಇಲ್ಲಿ ಬಂದಿರೋ 30 ಸರಿ ಇದ್ರೆ ನೀವು ಮಾಡಿರೋ ಸಂಚಿತ ಆವೃತ್ತಿ ಸರಿ ಇದೆ ಅಂತ ಅರ್ಥ. ಹಾಗಾಗಿ ಸಂಚಿತ ಆವೃತ್ತಿಯಲ್ಲಿ 15ನೇ ಸಂಚಿತ ಆವೃತ್ತಿ ಎಲ್ಲಿ ಬರುತ್ತೆ ನೋಡಿ, ಇಲ್ಲಿ 9ರವರೆಗೆ ಇಲ್ಲಿ ಬರ್ತದೆ, 4ರವರೆಗೆ ಇಲ್ಲಿ ಬರುತ್ತೆ, 19ರವರೆಗೆ ಇಲ್ಲಿ ಬರುತ್ತೆ. ಅಂದ್ರೆ 10ರಿಂದ 19ರವರೆಗೆ ಇಲ್ಲಿದೆ, 20ರಿಂದ 24 ಇಲ್ಲಿದೆ, 25ರಿಂದ 30 ಇಲ್ಲಿದೆ. ಹಾಗಾಗಿ ನಮ್ಗೆ 15 ಬೇಕಾಗಿರೋದ್ರಿಂದ ಇರುವ ಮಧ್ಯಾಂಕದ ಭಾಗ ಯಾವುದು? ಈ ಭಾಗ. ಈಗ ಈ ಭಾಗವನ್ನ ಆಧಾರವಾಗಿ ಇಟ್ಕೊಂಡು ನೀವು ಎಲ್ಲಾ ಬೆಲೆಗಳನ್ನ ಬರ್ಕೋಬೇಕು. ಯಾವ್ಯಾವ ಬೆಲೆಗಳು ನೋಡಿ, 25 ಇದು ಎಲ್ ಬೆಲೆ, ಇದು ಎಫ್ ಬೆಲೆ, CF ಇದರಿಂದ ಹಿಂದಿನ ಬೆಲೆ, ಗೊತ್ತಾಯ್ತಾ? ಇದು CF ಬೆಲೆ. ಯಾವುದು CF ಎಷ್ಟು? 9. ಎಫ್ ಎಷ್ಟು ನೋಡಿ, ಸೂತ್ರದಲ್ಲಿ ನಮ್ಗೆ ಏನೇನ್ ಬೇಕು ಅದನ್ನ ಮೊದಲಿಗೆ ಕೋಷ್ಟಕದಲ್ಲಿ ರೌಂಡ್ ಅಪ್ ಮಾಡ್ಕೊಳ್ಳಿ. ಎಲ್ ಎಷ್ಟು? ಎಲ್ 25. ಇವಿಷ್ಟನ್ನು ಬರ್ಕೋಬೇಕಿಲ್ಲಿ ನೋಡಿ, ಎಲ್ 25 ಬರ್ದಿದ್ದೀನಿ, ಹಾಗೆ ಎಫ್ 10 ಬರ್ದಿದ್ದೀನಿ, CF 9 ಬರ್ದಿದ್ದೀನಿ. ಎಚ್ ನೋಡಿ, ಎಚ್ ಕಂಡುಹಿಡಿದ್ರಾಯ್ತು. 30ರಲ್ಲಿ 25 ಕಳೀರಿ, ಎಚ್ ನ ಬೆಲೆ ಬರ್ತಾ ಇದೆ 5. ಈಗ ಬಂದಂತ ಬೆಲೆಯನ್ನ ಮಧ್ಯಾಂಕ ಸೂತ್ರದಲ್ಲಿ ಹಾಕೋಣ. ಮಧ್ಯಾಂಕ ಬರಬರ್ ಎಲ್ ಪ್ಲಸ್ ಎನ್ ಭಾಗಿಸು 2 ಮೈನಸ್ CF ಭಾಗಿಸು ಎಫ್ ಬ್ರಾಕೆಟ್ ಕ್ಲೋಸ್ ಎಚ್. ಇಲ್ಲಿಗೆ ಎಲ್ ಬೆಲೆ ನೋಡಿ 25 ಹಾಕದೆ, n/2 ಅಂದ್ರೆ ಆಲ್ರೆಡಿ 15 ಬಂದಿದೆ. ಮತ್ತೆ ಅದನ್ನ ಕ್ಯಾಲ್ಕುಲೇಷನ್ ಮಾಡೋದೇನ್ ಬೇಡ, 15 ಅಂತ ಬರ್ಕೋಬಹುದು. Minus C of F cumulative frequency ಸಂಚಿತ ಆವೃತ್ತಿ ಯಾವ್ದ್ರದ್ದು? ಮಧ್ಯಾಂಕ ಇರುವ ಹಿಂದಿನ ಸಂಚಿತ ಆವೃತ್ತಿ 9 ಬರ್ದೆ, 15ರಲ್ಲಿ 9 ಹೋಯ್ತು, 6 ಬಂತು, 6 ಭಾಗಿಸು 10 ಗುಣಿಸು 5, 30 ಭಾಗಿಸು 10 3 ಬಂತು. ಹಾಗಾಗಿ 25 3 ಮಾಡಿದ್ರೆ ನನಗೆ ಮಧ್ಯಾಂಕ ಬರ್ತಾ ಇದೆ 28. ಇದೂ ಸಹ ಉತ್ತರ. ನಾವು ಯಾವ್ದು ಮಧ್ಯಾಂಕ ರೌಂಡ್ ಮಾಡಿದ್ವಲ್ಲ ಅದರ ಒಳಗಿನ ಉತ್ತರವಾಗಿ ಬರಬೇಕು. ನೋಡಿ, 25 ಮತ್ತು 30ರ ಒಳಗಿದೆ 28, ಸರಿಯಾದ ಉತ್ತರ.
30ನೇ ಪ್ರಶ್ನೆ, ಪಿ ಆಫ್ ಎಕ್ಸ್ ಬರಬರ್ 2x² minus 8x plus k plus 1. ಈ ಬಹುಪದೋಕ್ತಿಯ ಒಂದು ಶೂನ್ಯತೆಯು ಇನ್ನೊಂದು ಶೂನ್ಯತೆಯ 7ರಷ್ಟು ಇದ್ದಾಗ ಕೆಯ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನಾವು ಶೂನ್ಯತೆಗಳನ್ನ ತಗೊಳ್ಳೋಣ, ಆಲ್ಫಾ ಮತ್ತು ಬೀಟಾ ಎಂದು. ಆಲ್ಫಾ ಮತ್ತು ಬೀಟಾ ಶೂನ್ಯತೆ ಆಗಿರಲಿ ಅಂತ ತಗೊಳ್ಳೋಣ. ಅವ್ರು ಏನ್ ಕಂಡೀಷನ್ ಕೊಟ್ಟಿದ್ದಾರೆ? ಒಂದ್ ಶೂನ್ಯತೆ ಇನ್ನೊಂದು ಶೂನ್ಯತೆ 7ರಷ್ಟು ಅಂತ ಕೊಟ್ಟಿದ್ದಾರೆ. ಹಾಗೆ ಒಂದ್ ಶೂನ್ಯತೆ ಆಲ್ಫಾ ಇದು ಏನಾಗಿದೆ, ಇನ್ನೊಂದು ಶೂನ್ಯತೆ ಬೀಟಾ ಆದ 7ರಷ್ಟಿದೆ. 7ರಷ್ಟು, 7 ಪಟ್ಟು ಅಂದ್ರೆ ಗುಣಾಕಾರ, ನೆನ್ಪಿಟ್ಕೊಳ್ಳಿ. ಇಲ್ಲಿಗೆ ನಾನೀಗ ಇದು ಬರ್ಕೋತಾ ಇದ್ದೀನಿ, ಯಾವುದು ಕೊಟ್ಟಿರುವ ವರ್ಗ ಬಹುಪದೋಕ್ತಿಯನ್ನು ಬರ್ಕೋತಾ ಇದ್ದೀನಿ. ನನ್ಗೆ ಎ ಬೆಲೆ ಸಿಗ್ತಾ ಇದೆ 2, ನೋಡಿ ಎ ಬೆಲೆ 2, ಬಿ ಬೆಲೆ ಸಿಗ್ತಾ ಇದೆ -8, ಹಾಗೆ ಸಿ ಬೆಲೆ ಸಿಗ್ತಾ ಇದೆ ಕೆ ಪ್ಲಸ್ 1. ಈಗ ಆಲ್ಫಾ ಪ್ಲಸ್ ಬೀಟಾ ಸೂತ್ರವನ್ನು ಹಾಕೋಣ, ಮೈನಸ್ ಬಿ ಬೈ ಎ. ಬಿ ಎಷ್ಟಿದೆ? -8 ಇದೆ. ಹಾಗಾಗಿ ಮೈನಸ್ ಆಫ್ -8 ಭಾಗಿಸು 2, ಉತ್ತರ ಬರ್ತಾ ಇದೆ 4. ಆಲ್ಫಾ ಪ್ಲಸ್ ಬೀಟಾ ಉತ್ತರ ಬರ್ತಾ ಇದೆ 4. ಆಲ್ಫಾ ಬೀಟಾ ಕಂಡುಹಿಡಿಯೋಣ. ಸಿ ಬೈ ಎ, ಸಿ ಅಂದ್ರೆ ಕೆ ಪ್ಲಸ್ 1, ಕೆ ಪ್ಲಸ್ 1 ಬರ್ದಿದ್ದೀನಿ, ಭಾಗಿಸು ಎ ಅಂದ್ರೆ 2, ಕೆ ಪ್ಲಸ್ 1 ಭಾಗಿಸು 2. ಈಗ ನಾ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಆಲ್ಫಾ ಬೆಲೆ 7 ಬೀಟಾ ಆಗಿರೋದ್ರಿಂದ ಆ ಬೆಲೆಯನ್ನ ಹಾಕೋತಾ ಇದ್ದೀನಿ. 7 ಬೀಟಾ ಪ್ಲಸ್ ಬೀಟಾ 8 ಬೀಟಾ ಆಯ್ತು. 8 ಬೀಟಾ ಬರಬರ್ 4, ಬೀಟಾ ಬರಬರ್ 4 ಒಂದ್ಲೆ 4 ಎರಡ್ಲೆ ಒಂದೆರಡು ಅಂಶ ಬರ್ತಾ ಇದೆ. ಹಾಗಾಗಿ ನನಗೆ ಬೀಟಾ ಬೆಲೆ ಬರ್ತಾ ಇದೆ ಒಂದೆರಡು ಅಂಶ. ಈಗ ಮೂಲಗಳ ಗುಣಲಬ್ಧ, ಸಾರಿ ಶೂನ್ಯತೆಗಳ ಗುಣಲಬ್ಧ ತಗೋತಾ ಇದ್ದೀನಿ. ಆಲ್ಫಾ ಬೀಟಾ ಬರಬರ್ ಎಷ್ಟು ಬರ್ತಾ ಇದೆ? ಕೆ ಪ್ಲಸ್ 1 ಭಾಗಿಸು 2. ಆಲ್ಫಾ ಬರಬರ್ 7 ಬೀಟಾ ಅಂತ ಗೊತ್ತಿದೆ ನಮಗೆ. ಆ ಬೆಲೆಯನ್ನ ಇಲ್ಲಿ ಹಾಕ್ತೀನಿ. ಸೊ ಅವಾಗ ಏನಾಗುತ್ತೆ, 7 ಬೀಟಾ ಸ್ಕ್ವೇರ್ ಬರಬರ್ ಕೆ ಪ್ಲಸ್ 1 ಭಾಗಿಸು 2 ಬೀಟಾ. ಈಗ ಬೀಟಾ ಬೆಲೆಯನ್ನ ಹಾಕ್ತೀನಿ ನಾನು ಒಂದೆರಡು ಅಂಶ. ಅವಾಗ ಬೀಟಾ ಬೆಲೆ ಒಂದೆರಡು ಅಂಶದ ವರ್ಗ ಬೀಟಾ ಸ್ಕ್ವೇರ್ ಇರೋದ್ರಿಂದ 1 ಅಂಶ ಆಗುತ್ತೆ, ಕೆ ಪ್ಲಸ್ 1 ಭಾಗಿಸು 2. ಇಲ್ಲಿಗೆ 2 ಒಂದ್ಲೆ 2 ಎರಡ್ಲೆ ಆಗ್ಬಿಟ್ಟು 7 2 ಅಂಶ ಉಳ್ಕೊಳ್ಳುತ್ತೆ. 7 2 ಅಂಶ ಮೈನಸ್ 1, ಕೆ ಬೆಲೆ ಬರ್ತಾ ಇದೆ 5 2 ಅಂಶ. ಮುಂದಿನ ಪ್ರಶ್ನೆ 31, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. ಸೊ ಇದು ಈ ಜಾಗದಲ್ಲಿ ಎರಡು ಪ್ರಮೇಯಗಳಿವೆ, ಅದರಲ್ಲಿ ಒಂದು ಪ್ರಮೇಯ ವೃತ್ತದಿಂದ ಖಂಡಿತವಾಗಿಯೂ ಬಂದೇ ಬರುತ್ತೆ. ಸೊ ಮೊದಲಿಗೆ ಏನ್ ಮಾಡ್ಬೇಕು, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಅಂದ್ರೆ ವೃತ್ತದ ಮೇಲಿನ ಬಿಂದು ಯಾವುದು? ಪಿ. ಆ ಪಿ ಬಿಂದುವಿಗೆ ಸ್ಪರ್ಶಕ ಎಕ್ಸ್ ವೈ ನ ಎಳಿತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ನೋಡಿ, ಸ್ಪರ್ಶ ಬಿಂದು ಯಾವುದು? ಪಿ ಆಯ್ತು. ಆ ತ್ರಿಜ್ಯ ಯಾವುದು? OP ಆಯ್ತು. ಇದಕ್ಕೆ ಲಂಬವಾಗಿರುತ್ತದೆ. ಇದು ಲಂಬ ಸಾಧಿಸಬೇಕಾಗಿದೆ ನಾವು, ಗೊತ್ತಾಯ್ತಾ? ನಮಗೆ ಮೊದಲೇ ಗೊತ್ತಿರೋದಿಲ್ಲ, ಲಂಬ ಅಂತ ಸಾಧಿಸಿದ್ರೆ ಆಯ್ತು. ಹಾಗಾಗಿ ನಮ್ಗೆ ಇಲ್ಲಿ ಏನ್ ಸಿಗ್ತಾ ಇತ್ತು? ನಮ್ಗೆ ಓ ವೃತ್ತ ಕೇಂದ್ರವಾಗಿದೆ, OP ವೃತ್ತದ ತ್ರಿಜ್ಯ, ಪಿ ಸ್ಪರ್ಶ ಬಿಂದು, ಎಕ್ಸ್ ವೈ ಸ್ಪರ್ಶಕ. ಇವಿಷ್ಟು ನಮಗೆ ಮೊದಲು ಗೊತ್ತಿರುವ ವಿಷಯ. ಹಾಗಾಗಿ ಏನ್ ಸಾಧಿಸಬೇಕು? OP ಸಮಾಂತರ XY ಅಂತ ಸಾಧಿಸಬೇಕು. ನಾನು ಒಂದು ರಚನೆ ಮಾಡ್ಕೋತಾ ಇದ್ದೀನಿ ಇಲ್ಲಿ. OP ಸಮ OR ಆಗುವಂತೆ ರಚಿಸಿ RQ ಸೇರಿಸಿದೆ.
ನೋಡಿ, XY ಮೇಲೆ, XY ಸ್ಪರ್ಶಕದ ಮೇಲೆ ಕ್ಯೂ ಗುರುತಿಸಿ OP ಸಮ OR ರಚಿಸಿ RQ ಸೇರಿಸಿದೆ. ಇದು ರಚನೆ. ಈಗ ಸಾಧನೆಗೆ ಬರೋಣ. ನೋಡಿ, ಇಲ್ಲಿ ಏನ್ ಗೊತ್ತಾಗ್ತಾ ಇದೆ ನಮ್ಗೆ? OP ಮತ್ತು OR ವೃತ್ತದ ತ್ರಿಜ್ಯಗಳು, ಹೌದಲ್ವಾ? OP ಸಮ OR. ಆದ್ರೆ RQ ಸ್ವಲ್ಪ ದೊಡ್ಡದು, ಹಾಗಾಗಿ OQ OR ಗಿಂತಲೂ ದೊಡ್ಡದು ಬರಿತಾ ಇದೀವಿ ನೋಡಿ. OR ಚಿಕ್ಕದು, OQ ಗಿಂತ ಚಿಕ್ಕದು, ಹೌದಲ್ವಾ? ಹಾಗೆ OR ಇದ್ದಲ್ಲಿ ನಾನು ಏನ್ ಹಾಕ್ತಾ ಇದ್ದೀನಿ? OP ಹಾಕೋತಾ ಇದ್ದೀನಿ ಈಗ, ಯಾಕಂದ್ರೆ OR ಸಮ OP. ಹಾಗಾಗಿ OP ಈ ಮೂರು ಪಾಯಿಂಟ್ಸ್ ಗಳನ್ನ ನೀವು ನೆನ್ಪಿಟ್ಕೊಳ್ಳೇಬೇಕು. ಇವಿಷ್ಟು ನೆನ್ಪಿಟ್ಕೊಂಡ್ರೆ ಈ ಪ್ರಮೇಯ ಸಾಧನೆ ಆಗುತ್ತೆ. ಅಲ್ಲಿಗೆ ಏನಾಯ್ತು? OP XY ಗೆ ಇರುವ ಕನಿಷ್ಠ ದೂರವೇ ಲಂಬ ದೂರ ಅಂತ ಬರೆದು ಏನ್ ಮಾಡ್ಬೇಕಾಯ್ತು? ಲಂಬ ದೂರ ಅಂದ್ರೆ ಏನರ್ಥ? ಲಂಬ ಕೋನ ಅಂದ್ರೆ ಲಂಬವಾಗಿದೆ ಅಂತ ನಾವು ಸಾಧನೆ ಮಾಡ್ಲಿಕ್ಕೆ ಆಯ್ತು. ಹಾಗಾಗಿ ಒಂದು ಬಿಂದುವಿನಿಂದ ರೇಖೆಗೆ ಇರುವ ಕನಿಷ್ಠ ದೂರವೇ ಲಂಬ ದೂರ ಆಗಿರುತ್ತೆ. ಹಾಗಾಗಿ OQ ಗಿಂತಲೂ XY ನ ಬಿಂದು ಮೇಲಿನ ಬಿಂದುನೇ Q ಸಹ, ಆದ್ರೆ OQ ಗಿಂತಲೂ OP ಕಡಿಮೆ ದೂರ, ಅಂದ್ರೆ ಕನಿಷ್ಠ ದೂರ. ಹಾಗೆ ಇದ್ರಿಗಿಂತ ದೂರ ಹೋದ ಹಾಗೆ ಹೆಚ್ಚಾಗ್ತಾ ಹೋಗ್ತದೆ. ಆದ್ರೆ ಕನಿಷ್ಠ ದೂರವೇ ಲಂಬ ದೂರವಾಗಿದೆ ಅನ್ನೋ ಸಿದ್ಧಾಂತದ ಮೇಲೆ ನಮ್ಗೇನಾಗ್ತದೆ? OP ಲಂಬ XY ಸಾಧನೆ ಆದಂಗ ಆಗ್ತದೆ. 32ನೇ ಪ್ರಶ್ನೆ, ವರ್ಗಮೂಲ 1 ಪ್ಲಸ್ ಸೈನ್ ಎ ಭಾಗಿಸು 1 ಮೈನಸ್ ಸೈನ್ ಎ ಬರಬರ್ secant A plus tan A ಎಂದು ಸಾಧಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಮೊದಲಿಗೆ LHS ತಗೊಳ್ಳೋಣ. 1 ಪ್ಲಸ್ ಸೈನ್ ಎ ಭಾಗಿಸು 1 ಮೈನಸ್ ಸೈನ್ ಎ ವರ್ಗಮೂಲ. ಸೊ ಇಲ್ಲಿಗೆ ನಾನು ಛೇದವನ್ನು ಅಕರ್ಣಿಕಾರಕ ಮಾಡಿಸ್ಕೋತಾ ಇದ್ದೀನಿ. ಛೇದದ ಅಕರ್ಣಿಕಾರಕ ಯಾವುದು? 1 ಪ್ಲಸ್ ಸೈನ್ ಎ ಅಕರ್ಣಿಕಾರಕ, 1 ಪ್ಲಸ್ 1 ಮೈನಸ್ ಸೈನ್ ಎ ಅಕರ್ಣಿಕಾರಕ, 1 ಪ್ಲಸ್ ಸೈನ್ ಎ, 1 ಪ್ಲಸ್ ಸೈನ್ ಎ ಅನ್ನ ಅಂಶಕ್ಕೂ ಛೇದಕ್ಕೂ ಗುಣಿಸ್ಕೋತಾ ಇದ್ದೀನಿ. ಅಲ್ಲಿಗೆ 1 plus sine A 1 plus sine A whole square ಆಯ್ತು. ಇಲ್ಲಿ A minus B A plus B ಆಯ್ತು. A plus A square minus B square ಸೂತ್ರದಂತೆ A square minus B square ಅಂತ ಬರ್ಕೋತಾ ಇದ್ದೀನಿ. ಅಲ್ಲಿಗೆ 1 minus sine square theta equal to cos square theta. ಇದು ತ್ರಿಕೋನಮಿತಿಯ ನಿತ್ಯ ಸಮೀಕರಣದಿಂದ ನಮ್ಗೆ ಮೊದಲೇ ನೆನಪಲ್ಲಿರಬೇಕು, ಈ ಜಾಗದಲ್ಲಿ ಇದು ಬರೆಯೋ ಹಾಗೆ. ನೆಕ್ಸ್ಟ್ ಏನಾಗುತ್ತೆ? 1 ಪ್ಲಸ್ ಸೈನ್ ಎ ಹೋಲ್ ಸ್ಕ್ವೇರ್ ಅನ್ನ ವರ್ಗಮೂಲ ಪ್ರಕಾರ ಏನಾಗುತ್ತೆ? ಕ್ಯಾನ್ಸಲ್ ಆಗಿ ಹೋಗುತ್ತೆ. ಆವಾಗ 1 ಪ್ಲಸ್ ಸೈನ್ ಎ ಭಾಗಿಸು ಕಾಸ್ ಎ ಆಯ್ತು. ಈಗ ಪ್ರತ್ಯೇಕವಾಗಿ ಬರ್ಕೋತಾ ಇದ್ದೀನಿ. 1 by cos A sine A ಭಾಗಿಸು ಕಾಸ್ ಎ, ಸೈನ್ ಎ ಭಾಗಿಸು cos A tan theta, 1 by cos secant A ಆಗುತ್ತೆ. ಉತ್ತರ RHS ಸರಿಯಾಗಿದೆ. ಇದೇ ಅಥವಾ ಪ್ರಶ್ನೆ ಕೊಟ್ಟಿದ್ದಾರೆ. Cosec A minus sine A ಗುಣಿಸು tan A plus cot A ಬರಬರ್ cot A into cosec A ಎಂದು ಸಾಧಿಸಿ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾನು ಏನ್ ಮಾಡ್ಕೋತಾ ಇದ್ದೀನಿ? ಕೊಸೆಕ್ ಎ ಅನ್ನ 1 ಬೈ ಸೈನ್ ಎ ಅಂತ ಬರ್ಕೋತಾ ಇದ್ದೀನಿ, ಯಾಕಂದ್ರೆ ವಿಲೋಮಾನುಪಾತದ ಪ್ರಕಾರ ಸೈನ್ ಎ ಹಾಗೆ ಇಡ್ತಾ ಇದ್ದೀನಿ. ಟ್ಯಾನ್ ಎ ಅನ್ನ ಸೈನ್ ಎ ಭಾಗಿಸು ಕಾಸ್ ಎ, ಕಾಟ್ ಎ ಅನ್ನ ಕಾಸ್ ಎ ಭಾಗಿಸು ಸೈನ್ ಎ.
ಲಸ ತೆಗೆದಾಗ ನಮಗೆ cos square A cos A cancel ಆಗ್ತದೆ, 1 by sine square 1 by sine A sine A ಬರುತ್ತೆ. ಈಗ 1 by sine A sine A cos sine square A ಆಯಿತು, ಮೇಲ್ಗಡೆ ಕಾಸ್ ಎ ಉಳೀತು. Cos by sine 1 by sine, cos by sine cot, 1 by sine cosec. So cot A ಗುಣಿಸು ಕೊಸೆಕ್ ಉತ್ತರವಾಗಿ ಬರ್ತಾ ಇದೆ. 33ನೇ ಪ್ರಶ್ನೆ, ತ್ರಿಭುಜ್ ABC ಯ ಮೂರು ಶೃಂಗಗಳ ನಿರ್ದೇಶಾಂಕಗಳು ಕ್ರಮವಾಗಿ A 7 2, B 9 10, C 1 4 ಆಗಿವೆ. ಹಾಗೂ ಇ ಮತ್ತು ಎಫ್ ಗಳು ಕ್ರಮವಾಗಿ AB ಮತ್ತು AC ಗಳ ಮಧ್ಯಬಿಂದುಗಳಾದರೆ EF ಬರಬ್ಬರ್ ಅರ್ಧ BC ಎಂದು ದೂರದ ಸೂತ್ರ ಸಹಾಯದಿಂದ ಸಾಧಿಸಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಮೂರು ಶೃಂಗಗಳು, ಶೃಂಗ ಬಿಂದುಗಳು ಬಂತು ಅಂತ ಹೇಳ್ಕೊಳ್ಳೆ ಈ ಬಿಂದುಗಳ ನಿರ್ದೇಶಾಂಕ ಬಿಂದುಗಳು, ಶೃಂಗಗಳ ನಿರ್ದೇಶಾಂಕ ಬಿಂದುಗಳನ್ನ ಕೊಟ್ಟಿದ್ದಾರೆ ಅಂದ್ಕೊಳ್ಳಿ ನಿರ್ದೇಶಾಂಕ ರೇಖಾಗಣಿತದ ಸಮಸ್ಯೆ ಅಂತ ತಿಳ್ಕೊಬೇಕು. ಅಲ್ಲಿಗೆ ದೂರದ ಸೂತ್ರ ಬಳಸಬೇಕು ಅಂದ್ರೆ ಫಸ್ಟ್ ನೀವು ದೂರದ ಸೂತ್ರ ಬರ್ಕೊಬಿಟ್ರೆ ಅಲ್ಲಿ ಅರ್ಧ ಮಾರ್ಕ್ಸ್ ಬೀಳುತ್ತೆ ನಿಮ್ಗೆ. ಮೊದಲು ಸೂತ್ರವನ್ನ ಬರ್ಕೋಬೇಕು, ಯಾವ ಅಧ್ಯಾಯ ಅಂತ ಮೊದಲು ನೆನ್ಪು ಮಾಡ್ಕೋಬೇಕು, ಆಮೇಲೆ ಅದಕ್ಕೆ ಯಾವ ಸೂತ್ರವನ್ನ ಬಳಸ್ಬೇಕು ಅಂತ ಬರಿಬೇಕು. ಇಷ್ಟು ಮಾಡ್ಬಿಟ್ರೆ ಇನಿಷಿಯಲಿ ನಿಮ್ಗೆ ಪ್ರಾರಂಭದಲ್ಲೇ ಅರ್ಧ ಮಾರ್ಕ್ಸ್ ಸೂತ್ರಕ್ಕೆ ಏನಿದೆಯೋ ಅದು ಬಿದ್ದು ಬಿಟ್ರೆ ಆಮೇಲೆ ನೀವು ಲೆಕ್ಕವನ್ನ ಮಾಡ್ಲಿಕ್ಕೆ ಸಹಾಯ ಆಗುತ್ತೆ. ಈಗ ಮೊದಲಿಗೆ ಅವ್ರು ಏನ್ ಕೊಟ್ಟಿದ್ದಾರೆ, ತ್ರಿಭುಜದ ಶೃಂಗಗಳು. ಆದ್ದರಿಂದ ಒಂದು ತ್ರಿಭುಜ ಬಿಡಿಸ್ಕೊತಾ ಇದ್ದೀನಿ ನಾನು. ABC ಬೆಲೆ ಹಾಕೋತೀನಿ. A 7 2 ನೋಡಿ, ಅವ್ರು ಕೊಟ್ಟಿರೋ ಹಾಗೆ ಎ ಬಿಂದುವಿನ ನಿರ್ದೇಶಾಂಕ 7 2 ಹಾಕೊಂಡೆ. ಬಿ 9 10 ನೋಡಿ, 9 10 ಹಾಕೊಂಡಿದ್ದೀನಿ. ಸಿ 1 4, ಹೌದಲ್ವಾ? ಈಗ ಅವ್ರು ಏನ್ ಹೇಳ್ತಾ ಇದ್ದಾರೆ, ಇ ಮತ್ತು ಎಫ್ ಗಳು ಕ್ರಮವಾಗಿ ಎ ಬಿ ಎ ಸಿ ಗಳ ಮಧ್ಯ ಬಿಂದು ಅಂತ ಹೇಳ್ತಾರೆ. ನೋಡಿ, ಎ ಬಿ ಮಧ್ಯ ಬಿಂದು ಇ, ಎ ಸಿ ಮಧ್ಯ ಬಿಂದು ಎಫ್. ಸೊ ಮಧ್ಯದಲ್ಲಿ ಇರೋದ್ರಿಂದ ಮಧ್ಯ ಬಿಂದು ಆಯ್ತು. ಅವ್ರು ಏನ್ ಹೇಳ್ತಾ ಇದ್ದಾರೆ, ಇ ಎಫ್ ಸಮ ಇ ಎಫ್ ಉದ್ದನೂ ಬೇಕು, ಹಾಗಾಗಿ ನನಗೆ ಇ ಎಫ್ ಬೆಲೆನೇ ಗೊತ್ತಿಲ್ಲ. ಹಾಗಾಗಿ ಆ ಬೆಲೆಯನ್ನ ಕಂಡುಹಿಡ್ಕೋಬೇಕಂದ್ರೆ ನೋಡಿ, ಇದು ಮಧ್ಯ ಬಿಂದು ಆಗಿರೋದ್ರಿಂದ ಮಧ್ಯ ಬಿಂದು ಸೂತ್ರವನ್ನ ಬಳಸಬೇಕಿಲ್ಲಿ. ಎ ಬಿ ಯ ಮಧ್ಯ ಬಿಂದು ಇ, ಹಾಗೆ ಎ ಸಿ ಯ ಮಧ್ಯ ಬಿಂದು ಎಫ್. ಇ ಎಫ್ ಬೆಲೆ ಗೊತ್ತಾದ್ಮೇಲೆ ದೂರದ ಸೂತ್ರ ಬಳಸಿ ಇದು ಮತ್ತೆ ಬಿ ಸಿ ಬೆಲೆಗೆ ಏನು ವ್ಯತ್ಯಾಸ ಇದೆ ಅಂದ್ರೆ ಅರ್ಧ ಬರ್ತದೋ ಅಂತ ಚೆಕ್ ಮಾಡ್ಬೋದು. ಹಾಗಾಗಿ ನಾ ಈಗ ಸಾಧನೆ ಮಾಡ್ಬೇಕಾಗಿರೋದೇನು, ಇ ಎಫ್ ಬರಬ್ಬರ್ ಅರ್ಧ ಬಿ ಸಿ. ಈಗ ನಾನೇನ್ ಮಾಡ್ಕೋತಾ ಇದ್ದೀನಿ, ಮಧ್ಯಬಿಂದು ಸೂತ್ರವನ್ನ ಬಳಸ್ಕೋತಾ ಇದ್ದೀನಿ. ಮಧ್ಯಬಿಂದು ಸೂತ್ರ ಬಳಸಿ ಇ ಕಂಡುಹಿಡಿತೀನಿ. ಏನಾಯ್ತು ಸೂತ್ರ ಏನಿದೆ, x1 plus x2 ಭಾಗಿಸು 2, y1 plus y2 ಭಾಗಿಸು x1 y1 ಯಾವ್ಯಾವ್ದಿಲ್ಲಿ 7 2 x1 y1, x2 y2 9 10. ಇಲ್ಲಿ ಕಂಡುಹಿಡಿದಾಗ ನನಗೆ ಬರ್ತಾ ಇದೆ 8 6. ಹಾಗೆ ಎ ಸಿ ಅಲ್ಲಿ ಮಧ್ಯಬಿಂದು ಎಫ್, ಇಲ್ಲಿ x1 y1 x2 y2, x1 plus x2 ಭಾಗಿಸು 2, y1 plus y2 ಎಲ್ಲಿಗೆ ಬರ್ತಾ ಇದೆ 8 6 ಮತ್ತು 4 3 ಎಫ್ ನ ಬೆಲೆ. ಇ ಮತ್ತು ಎಫ್ ಗಳ ನಡುವಿನ ದೂರ ಈಗ ಕಂಡುಹಿಡ್ಕೋಬೇಕು. ಇ ಎಫ್ ನಡುವಿನ ದೂರ ಎಷ್ಟು ಬರ್ತಾ ಇದೆ, 5 ಮಾನಗಳು ಬರ್ತಾ ಇದೆ. ನೋಡಿ, ದೂರದ ಸೂತ್ರ ವರ್ಗಮೂಲ x1 minus x2 whole square plus y1 minus y2 whole square. ಇದೇ ಜಾಗದಲ್ಲಿ x2 minus x1 whole square ಬಳಸಿದ್ರೆ ಇಲ್ಲಿ y2 minus y1 ಬಳಸ್ಕೋಬೇಕು. ಆ ಸೂತ್ರನೂ ಸರಿಯಾಗಿದೆ. ಹಾಗಾಗಿ ಇದೇ ಸೂತ್ರ ಅಂತ ನೀವು ಇದಕ್ಕೆ ಇನ್ನೊಂದು ಸೂತ್ರವನ್ನು ಇದೆ, ಅಂದ್ರೆ x1 ಜಾಗದಲ್ಲಿ x2 ಬಳಸಿದ್ದಲ್ಲಿ x2 ಜಾಗದಲ್ಲಿ x1 ಬಳಸ್ಕೋಬೇಕು. ಅಲ್ಲಿಗೆ ಇಲ್ಲಿ y2 minus y1 ಆಗುತ್ತೆ.
ಹಾಗೆ BC ಅನ್ನ ಕಂಡುಹಿಡಿದಾಗ 9 10 ಬಿ ಬಿಂದು ಹಾಗೆ ಸಿ ಬಿಂದು 1 4 ಕಂಡುಹಿಡಿದಾಗ ನನಗೆ ಬರ್ತದೆ 10 ಮಾನಗಳು. ನೋಡಿ, ಇಲ್ಲಿಗೆ EF ಮತ್ತು BC ಗೆ ಏನ್ ವ್ಯತ್ಯಾಸ? BC 10 ಇದೆ, ಅದರ ಅರ್ಧ ಭಾಗ ಮಾಡಿದ್ರೆ 5 ಬರ್ತಾ ಇದೆ. ಹಾಗಾಗಿ EF ಬರಬ್ಬರ್ ಅರ್ಧ BC ನಮಗೆ ಉತ್ತರವಾಗಿ ಸಿಗ್ತಾ ಇದೆ.